ಸರ್ ಕರ್ನಾಟಕಕ್ಕೆ ನಿಜವಾಗ್ಲೂ ಕಿರೀಟಿ ಒಂದು ಹೊಸ ಸಿನಿಮಾ, ಫಸ್ಟ್ ಟೈಮ್ ಒಂದ್ಸಲ ಸರ್. ಒಂದು ತಂದೆ ಮಗನ ಆಕ್ಟಿಂಗು ಸುಮಾರು ದಿನಗಳ ನಂತರ ಇದೊಂದು ಅಟ್ಯಾಚ್ಮೆಂಟ್ ಆಯ್ತು ಸರ್ ಸಿನಿಮಾದಲ್ಲಿ. ನಿಜವಾಗ್ಲೂ ಒಳ್ಳೆ ಅದ್ಭುತವಾದಂತ ಸಿನಿಮಾ ಕೊಟ್ಟಿದ್ದಾರೆ. ಹ್ಯಾಟ್ಸ್ ಆಫ್ ಡೈರೆಕ್ಟ್ರೆ ಕಿರೀಟಿ ಅವರೇ, ಹ್ಯಾಟ್ಸ್ ಆಫ್, ಸೂಪರ್ ಹಿಟ್ ಮಾಡಿದ್ರಿ. ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಒಂದು ಕರ್ನಾಟಕಕ್ಕೆ ಮತ್ತೊಬ್ಬ ಪುನೀತ್ ರಾಜ್ಕುಮಾರ್ ಸಿಕ್ಕಿದ್ದಾನೆ. ನಿಜವಾಗ್ಲೂ ತುಂಬಾ ಖುಷಿ ಆಯ್ತದೆ. ಒಬ್ಬ ಮತ್ತೆ ಒಳ್ಳೆ ಒಳ್ಳೆ ಡ್ಯಾನ್ಸು, ಒಳ್ಳೆ ಫೈಟು, ಏನ್ರಿ ಅದು ಆಕ್ಟಿಂಗು ಮೊದಲನೇ ಸಿನಿಮಾದಲ್ಲಿ super. Kireeti acting super super. ನಮಸ್ತೆ ನಮಸ್ತೆ.
ಮೂವಿ ಎಮೋಷನಲ್ ಮೂವಿ, ತುಂಬಾ ಸೆಂಟಿಮೆಂಟು ಸ್ಟೋರಿ, ತಂದೆ ಮಗನ ಸ್ಟೋರಿ. ಮತ್ತೆ ರವಿಚಂದ್ರನ್ ಸರ್ ತುಂಬಾ ಅಂದ್ರೆ ತುಂಬಾ ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ. ಈ ತರ ಮೂವಿನ ಯಾವತ್ತೂ ನೋಡಿಲ್ಲ. ಆಮೇಲೆ ಸೆಕೆಂಡ್ ಪುನೀತ್ ರಾಜ್ಕುಮಾರ್ ಅವರು ಡ್ಯಾನ್ಸಿಂಗು, ಫೈಟು ಸೂಪರ್ ಆಗಿದೆ, ಸಾಂಗ್ಸು, ಸೆಂಟಿಮೆಂಟ್. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ನೋಡಿ ಅಂತ ಕೇಳ್ಕೊತೀನಿ. ತುಂಬಾ ಚೆನ್ನಾಗಿದೆ movie.
Super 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 super.
Kannada ಚಿತ್ರರಂಗಕ್ಕೆ ಒ- ಒಬ್ಬ ಅತ್ಯುತ್ತಮ ನಟ ಸಿಕ್ಕಿದ್ದಾರೆ. ಜೂನಿಯರ್ ಸೂಪರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನೋಡ್ದಂಗಾಯ್ತು. ಈಗ ಏನಿಲ್ಲ, ಪುನೀತ್ ರಾಜ್ಕುಮಾರ್ ಡ್ಯಾನ್ಸ್, ಫೈಟ್ ಎಲ್ಲ super. Kireeti picture movie super. Family ನೋಡೋಂತಕ್ಕಂಥ picture, hundred days ಪಕ್ಕ ಸೂಪರ್ ಕಿರೀಟಿ.
ಆಕ್ಚುಲಿ ಸಿನಿಮಾ ನನಗೆ ಪರ್ಸನಲ್ ಆಗಿ ತುಂಬಾ ಇಷ್ಟ ಆಯ್ತು ಮೇಡಮ್. ಏನಂತಂದ್ರೆ ಸಿನಿಮಾದಲ್ಲಿ ಒಂದು ಫ್ಯಾಮಿಲಿ ಎಮೋಷನ್ ಒಳಗೊಂಡಿರ್ತಕ್ಕಂಥ ಒಂದು ಅಂಶಗಳು ತುಂಬಾನೇ ಇದೆ. ಒಂದು ಸೆಂಟಿಮೆಂಟ್ ಆಗಿರ್ಬೋದು, ಎಮೋಷನ್ ಆಗಿರ್ಬೋದು, ಆ ತಂದೆ ಮಗನ ಸೆಂಟಿಮೆಂಟು, ಆ ತಂದೆ ಮಗಳ ಸೆಂಟಿಮೆಂಟು ನಿಜವಾಗ್ಲೂ ಕಾಡುತ್ತೆ. ಯಾಕಂದ್ರೆ ನಾವೆಲ್ಲ ಫ್ಯಾಮಿಲಿ ಎಮೋಷನ್ಸ್ ನಡುವೆ ಬೆಳೆದಿರ್ತಕ್ಕಂಥ ಒಂದು ಜನ ಆಗಿರೋದ್ರಿಂದ. ಆಮೇಲೆ ಸಿನಿಮಾದಲ್ಲಿ ನನಗೆ ಇಷ್ಟ ಆಗಿದೆ ಏನಂದ್ರೆ ಆ ಮ್ಯೂಸಿಕ್ಕು, ಆಮೇಲೆ ಲವ್ ಆಗಿರ್ಬೋದು, ಆ ಫೈಟ್ಸು. ಹೀರೋ ಕಿರೀಟಿ ಅವ್ರು ಏನಂತಂದ್ರೆ ಒಂದು ಬೆಸ್ಟ್ ಡೆಬ್ಯೂ ಸಿನಿಮಾ ಅಂತ ಹೇಳ್ತೀನಿ. ಅಂದ್ರೆ ಆ, ಅಂದ್ರೆ ಏನೋ ಒಂದು ಹೊಸ ಸಿನಿಮಾ ಅನಿಸ್ತಾ ಇಲ್ಲ, ಆಲ್ರೆಡಿ ಒಂದು ಎರಡು ಮೂರು ಸಿನಿಮಾ ಮಾಡಿರೋಂಥದ್ದು ಒಂದು ಆ ಒಂದು ಮೆಚುರಿಟಿ ಆಕ್ಟಿಂಗ್ ಇದೆ. ಆಮೇಲೆ ಎಲ್ಲೂ ನಮಗೆ ಬೋರಿಂಗ್ ಅಂತ ಅನ್ಸಲ್ಲ ಚಿತ್ರಕಥೆ. ಅಂದ್ರೆ ನೆಕ್ಸ್ಟ್ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ. ಆಮೇಲೆ ಎಂಗೇಜಿಂಗ್ ಆಗಿದೆ, ಕಾಮಿಡಿ ಇದೆ, ಎಮೋಷನ್ ಇದೆ. ಈ ಥರ ಒಂದು ಕನ್ನಡ ಸಿನಿಮಾಗಳನ್ನ ಜನಗಳು ನೋಡಿ ಒಂದು ಎಂಟರ್ಟೈನ್ಮೆಂಟ್ ತಗೋಬೇಕಂತ ಇಷ್ಟಪಡ್ತೀನಿ. Thank you. ನಿಜವಾಗ್ಲೂ ಸರ್, ನನಗೆ ಫಾಸ್ಟ್ ಅಂದರೆ ಏನೋ ಒಂದು ರಾಜಕಾರಣಿಯವ್ರ ಮಗ ಏನು ಪ್ರಿಪೇರ್ ಆಗಿ ಬಂದಿಲ್ಲ ಅಂತ ನಾನು ಅನ್ಕೊಂಡು, ಬಟ್ ಅದು ಸುಳ್ಳು. ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಆ ಫಾಸ್ಟ್ ಬೀಟು, ಆ ನೀ ಮೂಮೆಂಟ್ಸ್ ಆಗಿರ್ಬೋದು, ವೈಆರ್ ಸಾಂಗಲ್ಲಿ ಅದ್ಭುತವಾಗಿ ನನಗಂತೂ ಇಷ್ಟ ಆಯಿತು. Thank you.
Dance ಅಂತೂ ಡ್ಯಾನ್ಸ್ ಅಂತೂ ಬುಗುರಿ ಆಡ್ದಂಗೆ ಆಡಿದ್ದಾರೆ. ನಿಜವಾಗ್ಲೂ ತುಂಬ ಸಂತೋಷ ಆಯಿತು, ಖುಷಿ ಆಯಿತು. ಆ್ಯಕ್ಟಿಂಗ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಫೈಟ್ ಅಂತೂ ಅದ್ಭುತ. ನೆಕ್ಸ್ಟು ಒಳ್ಳೆ ಜಾಕಿ ಚಾನ್ ಥರ ಫೈಟ್ ಹೊಡಿತಾರೆ ಅಂತ ಫ್ಯಾನ್ಸು ಅನ್ಕೊಂಡಿದ್ದೀವಿ. ಬುಗುರಿ ಆಡ್ದಂಗೆ ಆಡಿದ್ದಾರೆ. ಡ್ಯಾನ್ಸ್ ಅಂತೂ ಸೂಪರ್ ಡ್ಯಾನ್ಸರು, ಕನ್ನಡಗೆ ಒಳ್ಳೆ ಡ್ಯಾನ್ಸರು. ಬುಗುರಿ ಬುಗುರಿ ಆಡ್ದಂಗೆ ಆಡಿದ್ದಾರೆ ತುಂಬ. ಆ ಎಲ್ಲ ಎಲ್ಲ ಆ್ಯಕ್ಟಿಂಗು, ಅವರು ಆ್ಯಕ್ಟಿಂಗು, ಎಮೋಷ್ನಲ್ ಫೇಸು, ಆ್ಯಕ್ಟಿಂಗು, ಹಾಡಂತೂ ಡ್ಯಾನ್ಸ್ ಅಂತೂ ಸೂಪರಾಗಿ ಇಷ್ಟ ಆಯಿತು. ತುಂಬ ಅದ್ಭುತವಾಗಿದೆ ಸಿನಿಮಾ. ಆ್ಯಕ್ಟಿಂಗ್ ಎಲ್ಲ ಆ್ಯಕ್ಟಿಂಗು ಇಷ್ಟ ಆಯಿತು ಸರ್. ಅವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು. ಆ್ಯಕ್ಟಿಂಗ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಫೈಟ್ ಇರ್ಬೋದು, ಮ್ಯೂಸಿಕ್ಕು ಎಲ್ಲ ತುಂಬ ಸೆಂಟಿಮೆಂಟ್ ಎಲ್ಲ ಇಷ್ಟ ಆಯಿತು. ತುಂಬ ಅದ್ಭುತವಾಗಿದೆ. ಬುಗುರಿ ಆಡ್ದಂಗೆ ಡ್ಯಾನ್ಸ್ ಆಡಿದ್ದಾರೆ, ತುಂಬ ಇಷ್ಟ ಆಯಿತು. ಡ್ಯಾನ್ಸ್ ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು? ಕೂಗ್ಬೇಡಿ, ಸ್ವಲ್ಪ ಮಾಸ್ಕ್ ತೆಗಿ.
ಇಲ್ಲ, ಮಾಸ್ ತೆಗಿಯಲ್ಲ, ಇದು ನನ್ನ ಜೀವನಕ್ಕೆ ಅನ್ವಯ ಆಗೋದಿದೆ. ಯಾಕಂದ್ರೆ ನನ್ನ ಜೀವನ ಮುಂದೆ ನನ್ನ ಮಗ ಬಂದೇ ಬರ್ತಾನೆ, ಈ ಥರ ನನ್ನ ಜೀವನ ಹಾಗೆ ಆಗುತ್ತೆ. ತುಂಬ ಎಮೋಷನಲ್, ಜನ ತುಂಬ ರೀತಿ ಮೋಸ ಮಾಡಿಬಿಡ್ತಾರೆ ಯಾವ ರೀತಿ ಅಂತೇಳಿ.
ಆಯ್ತು, ಅಳಬೇಡಿ ಆಯ್ತಾ?
ತುಂಬ ಒಳ್ಳೆ ಮೂವಿ ಇದೆ, ಸಖತ್ತಾಗಿದೆ ಮೇಡಮ್. ಆಲ್ the best ಜೂನಿಯರ್ಗೆ, all the best, ಒಳ್ಳೇದಾಗಲಿ.
Thank you, thank you.
Junior ಚಿತ್ರತಂಡ ರಾಧಾಕೃಷ್ಣ ಅವರು ನಮ್ಮ ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ. ತುಂಬ ಬರಗಾಲದಿಂದ ಬಂದು ಈ ಚಿತ್ರರಂಗ ಬಿದ್ದಿತ್ತು. ಆ, ಅದನ್ನ ಈಗ ಒಂದು ಆರು ತಿಂಗಳು ಗ್ಯಾಪಿಂದ ಒಳ್ಳೆ ಫಿಲಮ್ಗಳು ಇರಲಿಲ್ಲ. ಇವತ್ತು ಒಳ್ಳೆ ಫಿಲಮ್ ಜೂನಿಯರ್ ಚಿತ್ರ ಕರ್ನಾಟಕಕ್ಕೆ ವಾರಾಹಿ ಚಿತ್ರತಂಡ ಕೊಟ್ಟಿದೆ. ರಾಧಾಕೃಷ್ಣ ಅವರ ಒಂದು ಡೈರೆಕ್ಷನ್ ಸೂಪರ್ ಆಗಿದೆ. ಅರವತ್ನಾಲ್ಕು ವಿದ್ಯೆಗಳನ್ನು ಕಲ್ತು ಬಂದಿರುವ ಥರ ಸುಮಾರು ಒಂದು ಹತ್ತು ಹದಿನೈದು ಫಿಲಮ್ ಎಕ್ಸ್ಪೀರಿಯನ್ಸು ಆ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೀರೋ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ರವಿಚಂದ್ರನ್ ಸರ್ ಎಮೋಷನಲ್ ಅಂತೂ ಭಾಳ ಅದ್ಭುತವಾಗಿ, ಕಂಟೆಂಟ್ ಭಾಳ ಹತ್ತಿರವಾಗಿ ಎಲ್ರಿಗೂ ಬಂದಿದೆ. ಫೈಟ್ ಎಲಿವೇಶನ್ಸ್ ಅಂತೂ ಇನ್ನೂ ಅದ್ಭುತ. ಆ ವಯಸ್ಸಿಗೆ ಆ ಹುಡುಗ ಮಾಡಿರೋದು ನೋಡಿದ್ರೆ ನಮ್ಮ ನಿಜಕ್ಕೂ ಎಲ್ಲೋ ತೆರೆ ಮೇಲೆ ಅಪ್ಪಳಿಸ್ದಂಗೆ ಆಗ್ತಾ ಇತ್ತು. ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ ಭಾಗಕ್ಕೆ ನಮಗೆ ಹೀರೋ ಇಲ್ಲ ಅಂತ ಒಂದು ಕೊರತೆ ಇತ್ತು. ಈಗ ಆ ಕೊರತೆಯನ್ನ ಕಿರೀಟಿ ಅವರು ನೀಗಿಸಿದ್ದಾರೆ. ಜನಾರ್ದನ್ ರೆಡ್ಡಿ ಅವ್ರ ಸಾಹೇಬರಿಗೆ ಒಂದು ಧನ್ಯವಾದನ ಸಲ್ಲಿಸ್ತಾ ಇದೀವಿ, ಇಂಥ ಮಗನ್ನ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದಕ್ಕೆ ಅಂತ. ನಮಸ್ಕಾರ.
ಕಿರೀಟಿ ಅವ್ರ ಡ್ಯಾನ್ಸ್ ಹೇಗಿತ್ತು?
ಸರ್, ಡ್ಯಾನ್ಸ್ ಅಂತೂ ಅದ್ಭುತ. ಮೈಯಲ್ಲಿ ಮೂಳೆ ಇಲ್ಲ ಅನ್ನೋ ಥರ ಕುಣಿತಾ ಇದ್ದಾರೆ. ಅವ್ರು ಡ್ಯಾನ್ಸ್ ನೋಡಿ ನಿಜವಾಗ್ಲೂ ನಮಗೆ ತುಂಬ ಖುಷಿ ಆಯಿತು. ಒಬ್ಬ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳಿದ್ರು ಕೂಡ ಪವರ್ ಸ್ಟಾರ್ ಮಾತ್ರ ಒಳ್ಳೆ ಡ್ಯಾನ್ಸ್ ಮಾಡ್ತಾ ಇದ್ದಿದ್ದು. ಈಗ ಆ ಲೆಕ್ಕಕ್ಕೆ ಬರ್ತಾ ಇದ್ದಾರೆ. ಅಂದ್ರೆ ಡ್ಯಾನ್ಸಲ್ಲಿ ಅರವತ್ನಾಲ್ಕು ವಿದ್ಯೆಗಳನ್ನ ಕಲಿತು ಬಂದಿದ್ದಾರೆ ಅನ್ನೋ ಥರ ಆಗಿದೆ. ಒಂದು ಈ ಚಿತ್ರನ ಡೆಡಿಕೇಟ್ ಮಾಡ್ತಾ ಒಳ್ಳೆ ಅಭಿನಯವನ್ನು ಕೊಡ್ತಾ ಇದ್ದಾರೆ. ಇದೇ ಥರ ಒಳ್ಳೊಳ್ಳೆ ಫಿಲಮ್ಗಳು ಕೊಡಲಿ, ಕನ್ನಡ ಚಿತ್ರರಂಗಕ್ಕೆ ಬರಲಿ ಅಂತ ಕೇಳ್ಕೊಳ್ತಾ ಮುಗಿಸ್ತೇನೆ ನಾನು. ಧನ್ಯವಾದ.